My lord, there the direction is direction issued uh, the order passed by the the single judge is my lord. Uh, what is lord the wrong should. with this order? They are all uh, defence personnel. Please, my lord. They have, they have they have guarded our frontiers of the country. It's not denied, my lord. It is an unfortunate fact. Yes. What are But the, the only the fact elected? is, my lord, the lordship has uh, directed to grant land in particular survey numbers. Yes. Those survey numbers are the Gomal lands. Yes. ಸೊ ಇಟ್ ವಿಲ್ ಬಿ ಅಗೇನ್ಸ್ಟ್ಸ್ಟ್ ಈಗ ಸೋಲ್ಜರ್ಸ್ಗೆ ನಮ್ ಸೈನಿಕರಿಗೆ ಜಮೀನನ್ನು ಅದಕ್ಕೆ ವೆರ್ ಎವರ್ ಲ್ಯಾಂಡ್ ಈಸ್ ನಾಟ್ ಅವೈಲಬಲ್ ಫಾರ್ ಗ್ರ್ಯಾಂಡ್ ಸೈಟ್ ಕೊಡ್ಬೇಕು ಅಂತ ಗೌರ್ಮೆಂಟ್ ಆರ್ಡರ್ ಆಗಿದೆ ರೀಸೆಂಟ್ ಆಗಿ ಸೈಟ್ ನೀವು ಯಾರಿಗೂ ಗೈರಾಣಾ ಲ್ಯಾಂಡ್ ಮಾಡಿಲ್ವಾ ರೆಕಾರ್ಡ್ ಇಲ್ಲಿ ಅಫಿಡೇವಿಟ್ ಹಾಕಿ ಇಡೀ ಇಡೀ ಸ್ಟೇಟ್ ಸ್ಟೇಟ್ ನಲ್ಲಿ ಮಾಡಿಕೊಳ್ತೇನೆ ಗೈರಾಣಾ ಲ್ಯಾಂಡ್ ಅಲಾಟ್ ಮಾಡಿಲ್ಲ ಅನ್ಕೊಂಡ್ ಅಫಿಡೇವಿಟ್ ಹಾಕಿಕ್ಟ್ ನೋ ಕ್ವಶನ್ ಯು ಫೈಲ್ ಸೆಂಗ್ ದಟ್ ನಮ್ಮ ಸೈನಿಕರು ಸಾಯ್ತಿರ್ತಾರೆ ಅಲ್ಲಿ ಬಾರ್ಡರ್ಸ್ ನಲ್ಲಿ ನಿಮ್ಗೆ ಬೇಕಾದವರಿಗೆ ಎಲ್ಲಿ ಬೇಕು ಲ್ಯಾಂಡ್ ಕೊಟ್ಕೊಂಡು ಸೈನಿಕರಿಗೆ ಕೊಡಬೇಕು ಅಂದಾಕ್ಷಣ ಇವೆಲ್ಲ ಸಮಸ್ಯೆ ಆಗ್ತದೆ ಇಫ್ ಯು ವಾಂಟ್ ಟು ಜಸ್ಟಿಫೈ ಯುವರ್ ಕಂಟೆನ್ಶನ್ ಒಂದು ಅಫಿಡವಿಟ್ ಹಾಕಿ ಇಡೀ ರಾಜ್ಯದಲ್ಲಿ ಕಳೆದ ಹದಿನೈದು ವರ್ಷದಲ್ಲಿ ನಾವು ಗಾಯರಾಣ ಲ್ಯಾಂಡ್ ಅನ್ನ ಯಾರಿಗೂ ಕೊಟ್ಟಿಲ್ಲ ಇಲ್ಲ ಹಂಗೆ ಹೇಳಕ್ ಬರಲ್ಲ ಸುಮಿ ಬಿಕಾಸ್ ಮಲೋಡ್ ನಾನು ನಿಮಗೆ ಒಂದು ಸಿನಾಪ್ಸಿಸ್ ಕಡಿಸ್ತೀನಿ ದೇರ್ ಆರ್ ರೂಲ್ಸ್ ಮಲೋಡ್ ಹ್ಯಾವ್ ಟು ಫಾಲೋ ದಿ ರೂಲ್ಸ್ ನಿಮ್ ಫಸ್ಟ್ ಗ್ರೌಂಡ್ ಏನು ರೆಡ್ಡಿಗಾರು ಗಾಯರಾಣ ಲ್ಯಾಂಡ್ ಅನ್ನ ಸೈನಿಕರಿಗೆ ಕೊಡಲು ಬರುವುದಿಲ್ಲ ತೊಂದರೆ ಇಲ್ಲ ಸಮಯ ಲ್ಯಾಂಡ್ ಅವೈಲೇಬಲ್ ಇದ್ರೆ ಕೊಡ್ತೀವಿ ಲ್ಯಾಂಡ್ ಅವೈಲೇಬಿಲಿಟಿ ಇಲ್ಲ ಅಂತ ದಟ್ ಇಸ್ ಹೋಲ್ ಪ್ರಾಬ್ಲಮ್ ಫೈಲ್ಡ್ ಬಿಫೋರ್ ಸಿಂಗಲ್ ಜಡ್ ಬಟ್ ಲಾರ್ನ್ ಸಿಂಗಲ್ ಜ್ ಇದೆ ಸಿಂಗಲ್ ಜಡ್ ಕರೆಕ್ಟ್ ಹೇಳಿದ್ದಾರೆ ಅದು ತಪ್ಪು ಅಂತ ತೋರಿಸ್ಬೇಕು ನಮಗೆ ಅಂತೋರಿಸಿದ್ರೆ ಈ ಪ್ರಶ್ನೆಗೆ ಉತ್ತರ ಕೊಡಬೇಕು ಇಡೀ ರಾಜ್ಯದಲ್ಲಿ ಕಳೆದ ಹದಿನೈದು ವರ್ಷದಿಂದ ಈ ಗಾಯರಾಣ ಲ್ಯಾಂಡ್ ಅನ್ನ ನಾವು ಯಾರಿಗೂ ಕೊಟ್ಟಿಲ್ಲ ಅಫಿಡೇಟ್ ಹಾಕಿ ನಿಮಗ್ ಬೇಕಾದವ್ರಿಗೆ ಕೊಡ್ತೀನಿ टमो नो मेला gaurava protection the highest respect please listen please listen yes how how it has been done i will i will show that learned uh, additional advocate general appearing for the appellant submits that the impugned order of the learned single judge is bad in as much as <coughs> it directs grant of gairana land to the defense personnel ಈ ಟ್ರಿಕ್ಟ್ ಮಾಡಿ ಪ್ಲೀಸ್ ಡೂ ನಾಟ್ ಸೇ ಲೈಕ್ ದಟ್ ಡಿಸ್ಟಿಕ್ಟ್ ರಾಜ್ಯ ಅಲ್ಲ ನಮ್ಗೆ ರಾಜ್ಯ ಇದೆ ಈ ಊರಲ್ಲಿ ಪಟ್ಟಿಲ್ಲ ಅಂದ್ರೆ ಬೇರೆ ಊರಲ್ಲಿ ಪಟ್ಟಿ ಗೊತ್ತಾಗ್ತೀನಿ ಗ್ರೌಂಡ್ ರಿಯಾಲಿಟಿ ಆಫ್ ದಿಸ್ಗಿ Anyone in the state, any in the state, in the last 20 years, amendment came. When the amendment came? 27 10 2021. 20, 20? 27 10 2021. 20, 2021. 20, 20, this, this, this amendment is, Lord, a result of lengthy proceedings. कंटेम्प्ट नोटिस वॉज इश्यूड लॉट इज दैट मेक्स न सेन्स रूल इज ए रूल इज